Hi friends, welcome to our channel Vaishu Putta Kutumba vlog. Friends, ನೋಡ್ಬೋದ್ರಿ ಇಲ್ಲಿ ಏನು ಮಾಡಕತ್ತಾರು ನಿಮ್ಗಂತೂ ಗೊತ್ತಾಗ್ತೈತಿ. ಇದು ಕುಂಭಮೇಳ ಮಾಡಕತ್ತಾರಿ. ಕುಂಭಮೇಳ ಯಾಕೆ ಮಾಡಕತ್ತಾರ ಅಂತಂದ್ರೆ ಸಂವಿಧಾನ ಜಾಗೃತಿ ಜಾತಾ ಸೆಲೆಬ್ರೇಷನ್ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಮೂರ್ತಿ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿ ಮೆರವಣಿಗೆ ಮಾಡಕತ್ತಾರೆ. ಇದು ಸಂವಿಧಾನ ಜಾಗೃತಿ ಜಾತಾ ಅಂಥೇಳಿ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಆಲ್ಮೋಸ್ಟ್ ಬೆಳಗಾವಿ ಮತ್ತು ನಮ್ಮ ತಾಲೂಕು ಸಣ್ಣ ಸಣ್ಣ ಯಾವ್ಯಾವ ಗ್ರಾಮಗಳು ಬರ್ತಾವಲ್ರಿ, ಅಲ್ಲೆಲ್ಲ ಮೆರವಣಿಗೆ ಮಾಡ್ಕೊತ ಬಂದಾರ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮೂರೊಳಗೆ ಬಂದ ಮೂರ್ತಿ ಮೆರವಣಿಗೆ ಮಾಡ್ಕೊತ ಬಂದು ಆದಮೇಲೆ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಡಾನ್ಸ್ ಮಾಡಿ ಬಾಬಾ ಸಾಹೇಬ್ರವರ ಒಂದು ಜೀವನ ಚರಿತ್ರೆಯ ಬಗ್ಗೆ ಡಾನ್ಸ್ ಮಾಡಿ ಅವರ ಒಂದು ಜೀವನದೊಳಗೆ ಏನೇನು ಮಾಡಿದರು, ಸಂವಿಧಾನ ನಮ್ಗೆ ಅವರ ದೊರಕಿಸ್ಕೊಟ್ಟರು, ಅದ್ರ ಬಗ್ಗೆ ಎಲ್ಲನೂ ನಮ್ಗೆ ಸ್ಕೂಲ್ ಮಕ್ಕಳ ಭಾಷಣ ಮಾಡಿದ್ರು ನೋಡ್ರಿ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಬಗ್ಗೆ. ಫ್ರೆಂಡ್ಸ್, ನಮ್ಗೆ ಭಾಳ ಖುಷಿ ಆಗ್ತೈತಿ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಜನತಾ ಜಾಗೃತಿ ಮಾಡ ಮಾಡಬೇಕಾದ್ರೆ ಇಷ್ಟೆಲ್ಲ ಸೆಲೆಬ್ರೇಷನ್ ಮಾಡಿ ನಮ್ಮ ಒಂದು ಹೆಮ್ಮೆಯ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ಬೋದ್ರಿ ಇಲ್ಲಿ ಊರಿನ ಹಿರಿಯರ ಮತ್ತು ಎಲ್ಲರೂ ಕೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಪೂಜೆ ಮಾಡಿ ಮಕ್ಕಳು ಕೂಡ ಶಾಲೆ ಮಕ್ಕಳ್ರಿ ಇವರೆಲ್ಲ ಸಂಸ್ ಡಾನ್ಸ್ ಮಾಡಿ ಸೆಲೆಬ್ರೇಷನ್ನ ಮಾಡ್ರಿ ನೋಡ್ರಿ ಫ್ರೆಂಡ್ಸ. ನಿಮ್ಮ ಊರ ಕಡೆ ಏನಾದರೂ ಈ ಥರ ಸಂವಿಧಾನ ಜಾಗೃತಿ ಜಾತಾ ಮಾಡಿದ್ರಂದ್ರೆ ಹೇಳ್ರಿ ಫ್ರೆಂಡ್ಸ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವೇನಾದರೂ ಈ ಥರ ನಿಮ್ಮೊಳಗೆ ಸಂವಿಧಾನ ಜಾಗೃತಿ ಜಾತಾ ಮಾಡಿದ್ರಂದ್ರೆ ಫ್ರೆಂಡ್ಸ ಪ್ಲೀಸ್ ಕಮೆಂಟ್ ಮುಖಾಂತರ ಹೇಳ್ರಿ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you.